ನಮಸ್ಕಾರ ಸ್ನೇಹಿತರೆ, ನಿಮ್ಮ Any Doubt Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಭಾರಿ ಚರ್ಚೆ ಆಗ್ತಿರೋ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಕರ್ನಾಟಕ ಜಾತಿ ಗಣತಿ ವರದಿ ಎರಡು ಸಾವಿರದ ಇಪ್ಪತ್ತ ಐದು. ಯಾರು ಎಷ್ಟು ಜನ, ಯಾರು ಎಷ್ಟು ಶೇಕಡ, ಇದು ನಮಗೆ ಎಂತಹ ಪರಿಣಾಮವನ್ನು ಬೀರಬಹುದು, ಇದೆಲ್ಲ ನಿಖರ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತೆ. ಹಾಗಾದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಮಾತುಗಳನ್ನು ಕಮೆಂಟಲ್ಲಿ ಶೇರ್ ಮಾಡಿ. ಮೊದಲಿಗೆ ಜಾತಿ ಗಣತಿ ಅಂದರೆ ಏನು? ಇದು ಒಂದು ಸರ್ವೆ ಪ್ರಕ್ರಿಯೆ. ಜನರನ್ನು ಅವರ ಜಾತಿ ಆಧಾರದ ಮೇಲೆ ಎಣಿಸುವುದು. ಇದರಿಂದ ನಮ್ಮ ಸಮಾಜದಲ್ಲಿ ಯಾವ ಜಾತಿಗೆ ಎಷ್ಟು ಜನರಿದ್ದಾರೆ ಎಂಬುದು ಗೊತ್ತಾಗುತ್ತದೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗಣನೆಯ ನಂತರ ಇಡೀ ಭಾರತದ ಮಟ್ಟದಲ್ಲಿ ಜಾತಿ ಗಣತಿ ಆಗಿಲ್ಲ. ಆದರೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ವರದಿಯನ್ನು ಹೊರತಂದಿದೆ. ಈ ವರದಿಯ ಮುಖ್ಯಾಂಶಗಳನ್ನು ನಾವು ನೋಡೋದಾದರೆ, ಈ ವರದಿ ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಇಲ್ಲಿ ಕೆಲವೊಂದು ಮುಖ್ಯ ಶೇಕಡವಾರು ವಿವರಗಳಿವೆ. ಒಕ್ಕಲಿಗರು ಹದಿನಾರು ಶೇಕಡವಾರು, ಲಿಂಗಾಯತರು ಹನ್ನೊಂದು ಶೇಕಡವಾರು, ಕುರುಬರು ಏಳು ಶೇಕಡವಾರು, ಮುಸ್ಲಿಂ ಸಮುದಾಯ ಹದಿಮೂರು ಶೇಕಡವಾರು, ಅನುಸೂಚಿತ ಜಾತಿ ಹತ್ತೊಂಬತ್ತು ಶೇಕಡವಾರು, ಅನುಸೂಚಿತ ಜನಜಾತಿ ಒಂಬತ್ತು ಪಾಯಿಂಟ್ ಎಂಟು ಶೇಕಡವಾರು, ಇತರೆ ಹಿಂದೂ ವರ್ಗಗಳು ಇಪ್ಪತ್ತೇಳು ಶೇಕಡವಾರು. ಇದು ಮೊದಲ ಬಾರಿಗೆ ನಮಗೆ ನಿಖರ ಅಂಕಿ ಅಂಶದ ಆಧಾರದ ಸಮಾಜದ ಬಿಂಬ ಸಿಕ್ಕಿರೋದು. ಈ ವರದಿ ಹೇಗೆ ಸಿದ್ಧ ಆಯಿತು ಅಂತ ನೋಡೋದಾದರೆ, ಈ ವರದಿ ಸಿದ್ಧಗೊಳ್ಳೋದು ಸುಲಭ ವಿಷಯ ಅಲ್ಲ. ಕಗ್ಗೋಡ ಸಮಿತಿ ಎರಡು ಸಾವಿರದ ಹದಿನೈದರಲ್ಲಿ ಆರಂಭಿಸಿದ ಈ ಪ್ರಕ್ರಿಯೆ ಮನೆ ಮನೆಗೆ ಹೋಗಿ ಮಾಹಿತಿ ಸಂಗ್ರಹಿಸಲಾಯಿತು. ಜನರ ಜಾತಿ, ಆರ್ಥಿಕ ಪರಿಸ್ಥಿತಿ, ಶಿಕ್ಷಣ ಮಟ್ಟ, ಉದ್ಯೋಗ ಇವೆಲ್ಲ ದಾಖಲಿಸಲಾಯಿತು. ಈ ಎಲ್ಲ ಡೇಟಾ ಸಂಗ್ರಹಿಸಿ ಪರಿಶೀಲಿಸಿ ಸರಿಯಾದ ಅರ್ಪಿಸಲು ಇಟ್ಟ ಸಮಯ ಎಷ್ಟು ಅಂದರೆ ಎಂಟು ವರ್ಷಗಳು. ಇದರ ಪರಿಣಾಮಗಳನ್ನು ನಾವು ನೋಡೋದಾದರೆ, ಈ ವರದಿಯಿಂದ ಸರ್ಕಾರ ಹಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು. ಮೊದಲನೆಯದಾಗಿ, ಹಿಂದುಳಿದ ವರ್ಗಗಳಿಗೆ ಹೆಚ್ಚು ಮೀಸಲಾತಿ ನೀಡಲು ಸಾಧ್ಯವಾಗುತ್ತದೆ. ಎರಡನೆಯದಾಗಿ, ಶಿಕ್ಷಣ, ಉದ್ಯೋಗ, ಸಾಲ, ಗೃಹ ಯೋಜನೆಗಳಲ್ಲಿ ಹೊಸ ಮಾರ್ಗದರ್ಶನ ಸಿಗಬಹುದು. ಇದೇ ವೇಳೆ ಕೆಲವರು ಈ ವರದಿಗೆ ವಿರೋಧ ಕೂಡ ವ್ಯಕ್ತಪಡಿಸಿದ್ದಾರೆ. ಅವರು ಹೇಳ್ತಿದ್ದಾರೆ, ಅಂಕಿ ಅಂಶಗಳಲ್ಲಿ ಎಡವಟ್ಟುಗಳಿವೆ, ಇದು ರಾಜಕೀಯ ಲಾಭಕ್ಕೆ ಬಳಸಬಹುದು ಅಂತ. ನಮ್ಮ ಮೇಲೆ ಪರಿಣಾಮ ಏನು? ಈ ವರದಿ ನಿಮ್ಮ ಜೀವನಕ್ಕೂ ಕೂಡ ಸಂಬಂಧಿಸಿದೆ. ನೀವು ಯಾವ ವರ್ಗದಲ್ಲಿ ಬರುವಿರಿ ಎಂದು ಸ್ಪಷ್ಟವಾಗುತ್ತದೆ ಹಾಗೂ ಸರ್ಕಾರದ ಯೋಜನೆಗಳು ನಿಮ್ಮ ಜಾತಿಗೆ ಅನುಕೂಲಕರವೋ ಇಲ್ಲವೋ ಎಂಬುದು ತಿಳಿಯುತ್ತದೆ. ಮತ್ತೊಂದು ಮುಖ್ಯವಾಗಿ, ಈ ವರದಿಯಿಂದ ನೀವು ಸರ್ಕಾರದಿಂದ ಯಾವ ಹಕ್ಕುಗಳನ್ನು ಪಡೆಯಬಹುದೆಂಬುದರ ಲೆಕ್ಕ ಹಾಕಬಹುದು.
ಜನರ ಅಭಿಪ್ರಾಯಕ್ಕೆ ಬಂದರೆ ಜನರಲ್ಲಿ ಎರಡು ರೀತಿಯ ಅಭಿಪ್ರಾಯವಿದೆ. ಒಂದೆಡೆ ಇದು ನ್ಯಾಯಪ್ರದ ಸಮಾನತೆಗಾಗಿ ಅಗತ್ಯವೆಂದು, ಇನ್ನೊಂದೆಡೆ ಇದು ಸಮಾಜದಲ್ಲಿ ಜಾತಿ ಆಧಾರಿತ ವಿಭಜನೆ ತರಬಹುದು ಎಂಬ ಭಯ. ಆದರೆ ಸತ್ಯ ಅಂದರೆ ನಿಖರ ಮಾಹಿತಿ ಇರುವುದೇ ಉತ್ತಮ ನಿರ್ಧಾರಗಳಿಗೆ ದಾರಿ ತೋರುತ್ತೆ. ಹಾಗಾದರೆ ಸ್ನೇಹಿತರೆ, ಈ ಜಾತಿ ಗಣತಿ ವರದಿ ನಮ್ಮ ಭವಿಷ್ಯವನ್ನು ರೂಪಿಸುವಂತೆ ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದ್ದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಬರೆಯಿರಿ. ಇದಕ್ಕಿಂತ ಹೆಚ್ಚು ವಿಡಿಯೋಗಳಿಗಾಗಿ Any Doubt Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ವಿಡಿಯೋ ಮುಗಿದ್ರೂ ವಿಚಾರ ಬಾಕಿ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಧನ್ಯವಾದಗಳು.